ಮೊದಲು ಎಲ್ಲರೂ ಗುಂಟೆ ಖರೀದಿ ಮಾಡ್ಕೋದು, ಏನೇ ಆಗೋದು ಪ್ಲಾಟ್ ತಗೋದು, ಆಮೇಲೆ ಮುನ್ಸಿಪಾಲ್ಟಿ ಬಂದ್ ಕೇಸ್ ಅಲ್ಲಿ ಬೋರ್ ಹಾಕೊಡ್ರಿ, ರಸ್ತೆ ಹಾಕೊಡ್ರಿ ಅಂತ ನೀವು ಅಂತೀರಿ. ಅವಾಗ ಅದಕ್ಕೆ ಕಾನೂನಾಗ ಅವಕಾಶ ಇರ್ತಿರಕಿಲ್ಲ. ಯಾಕಂದ್ರೆ ಯಾವ್ದು ನೀವು ಏನೇ ಮಾಡದೆ ಪ್ಲಾಟ್ ಮಾಡ್ಕೊಂಡಿರ್ತೀರಿ, ಅದಕ್ಕೆ ಅವಕಾಶ ಇರಲಿಲ್ಲ. ಅದಕ್ಕೆ ಹಿಂಗೆಲ್ಲ ಬಹಳ ಸಮಸ್ಯೆ ಮುಡ್ಲಿಯಾಗ ಆಗಿತ್ತು, ನಿಮ್ಗೆಲ್ಲ ಗೊತ್ತಿರುತ್ತೆ. ಯಾಕಂದ್ರೆ ಬಹಳ ಜನ ಬಂದು ನಮ್ಮಲ್ಲಿ ಲೈಟ್ ಇಲ್ಲ, ನೀರಿಲ್ಲ ಅಂದಾಗ ಅದಕ್ಕೆ ನೀವು ಕಾನೂನು ಪ್ರಕಾರ ಮಾಡ್ಕೊಂಡಿರಕ್ಕಿಲ್ಲ, ಅದಕ್ಕೆ ಹಿಂಗೆಲ್ಲ ಸಮಸ್ಯೆಗಳಾಗಿದ್ವು. ಅದಕ್ಕೆ ತಾವೆಲ್ಲರೂ ಸರ್ಕಾರ ಇದೊಂದು ಅವಕಾಶ ಮಾಡಿಕೊಟ್ಟಿದೆ. ಈ ಅವಕಾಶ ಸರಿಯಾಗಿ ಎಲ್ಲರೂ ಉಪಯೋಗ ಮಾಡ್ಕೋಬೇಕು. ಯಾಕಂದ್ರೆ ನಾವು ಈಗಾಗಲೇ ಎಲ್ಲ ನಮ್ಮ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಚೀಫ್ ಆಫೀಸರ್ ಎಲ್ಲರ ಜೊತೆ ಮೀಟಿಂಗ್ ಮಾಡಿ ಚರ್ಚೆ ಮಾಡ್ಕೊಂಡೆ. ಸುಮಾರು ಅಂದಾಜು ಕರೆಕ್ಟ್ ಇಲ್ಲ, ಅಂದಾಜು ಒಂದು 2,500 ಆಸ್ತಿಗಳು ಈ ವ್ಯಾಪ್ತಿಗೆ ಬರುವ ಮುನ್ಸಿಪಾಲಿಟಿ ಅಂದ್ರೆ 2,500 ಆಸ್ತಿಗಳ ಹತ್ರ ಮನೆಗಳಿರ್ಬೋದು ಅಥವಾ ಖಾಲಿ ಜಾಗ ಇರ್ಬೋದು, ಎಲ್ಲ ಕೂಡಿ 2,500. 2,500 ನಾವು ಅಕಸ್ಮಾತ್ ಉತ್ಪನ್ನ ಎಷ್ಟು ಬರ್ಬೋದಪ್ಪ ಮುನ್ಸಿಪಾಲಿಟಿಗೆ ಅಂದ್ರೆ ಸುಮಾರು 2ರಿಂದ ಒಂದು 2.5 ಕೋಟಿ ರೂಪಾಯಿ ಉತ್ಪನ್ನ ಬರ್ತೈತೆ. ನಾ ಏನ್ ಹೇಳಿದ್ರೆ ಸರ್ಕಾರದಾಗ ನೀವೆಲ್ಲ ನೋಡತ್ತೀರ, 2000 ಅಂದ್ರೆ ಈಗ 2 ವರ್ಷದಿಂದ ಅನುದಾನ ಮುನ್ಸಿಪಾಲಿಟಿ ಬಹಳ ಕಡಿಮೆ, ಇಡೀ ರಾಜ್ಯದಲ್ಲೇ ಅನುದಾನಗಳು ಕಡಿಮೆ ಬರತ್ತವ. ಅದಕ್ಕೆ ನಾನೇನ್ ಹೇಳಿದ್ರೆ ಏನ್ ಉತ್ಪನ್ನ ಬರ್ತದೆ ಅದನ್ನೆಲ್ಲ ತಗೋರಿ, ಮೊದಲು ಹೆಚ್ಚು ಊರಾಗ ರಸ್ತೆಗಳು ನಿರ್ಮಾಣ ಮಾಡತ್ತೀನಿ. ಯಾಕಂದ್ರೆ ರಸ್ತೆಗಳು ಎಲ್ಲ ಕಡೆ ಬಹಳ ಕೆಟ್ಟಿದಾವು, ಡೆವಲಪ್ಮೆಂಟ್ ಅದ್ರ ಅಭಿವೃದ್ಧಿ ಕೆಲಸಕ್ಕೆ ಹಾಕೊಂಡು ಹೆಚ್ಚಿನ ಕೆಲಸ ರಸ್ತೆಗಳ ಮುಖಾಂತರ ಮಾಡ್ಬೇಕಂತೇಳಿ ಅದೊಂದು ಹೇಳಿದ್ದೀನಿ. ಅದಕ್ಕೆ ತಾವೆಲ್ಲರೂ ಇಲ್ಲೆಲ್ಲ ಇದ್ದಂಥ ಸರ್ವ ಸದಸ್ಯರು ನಿಮ್ಮೆಲ್ಲರೂ ಸಹಕಾರ ಕೊಡಬೇಕು. ಯಾರಿಗೂ ತೊಂದರೆ ಆಗದಂಗೆ ಆದಷ್ಟು ಬೇಗನೆ ಅವ್ರಿಗೆಲ್ಲ ಉತ್ತಾರ ಕೊಟ್ಟು ಅವ್ರಿಗೆ ಅಂದ್ರೆ ರೆಗ್ಯುಲರೈಸ್ ಮಾಡಿಕೊಟ್ರೆ ಮುಂದೆ ಅವರು ಲೋನ್ ಮಾಡ್ಕೊಳಕೋ ಮತ್ತೊಂದು ಮಾಡ್ಕೊಳಕೋ ಅನುಕೂಲವಾಗ್ತೈತೆ ಅಂತ ಸರಿಯಾಗಿ. ಯಾಕಂದ್ರೆ ಇದೇ ನಮ್ಮವರ ಅಧಿಕಾರಿಗಳು ನಿಮ್ಗೆಲ್ಲ ಹೇಳಿದವ್ರ ಯಾವ ತರ ಆಸ್ತಿಗಳು ಬರ್ತಾವ, ಯಾವ ಲಾಗು ಆಗ್ತೈತೆ ಅಂತ. ಅದನ್ನ ದಯಮಾಡಿ ತಾವೆಲ್ಲರೂ ಆ ತರ ಮಾಡ್ಕೊಂಡು ಮುನ್ಸಿಪಾಲಿಟಿ ಬೇಗನೆ ಬಂದು ಅರ್ಜಿ ಕೊಟ್ಟು ಬೇಗನೆ ಅದನ್ನೆಲ್ಲ ಉದ್ದಾರ ತಗೊಂಡು ಎಲ್ಲ ಅನುಕೂಲ ಮಾಡ್ಕೋಬೇಕಂತ ನಾ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಒಂದು ಒಳ್ಳೆ ಕೆಲಸ ಸರ್ಕಾರ ಮಾಡಿ ಸುಮಾರು 2 ವರ್ಷ ಸರ್ಕಾರ ಬಂದ 2 ವರ್ಷ ಇದೊಂದೇ ಚಲೋ ಕೆಲಸ ಮಾಡಿದ ನನಗೆ ಅನಿಸ್ತೈತೆ. ಯಾಕಂದ್ರೆ ಹೆಂಗ ರವಿ ಅಲ್ಲ ಓಡಾಡ್ತಿದ್ದೆ MP election ಅಲ್ಲ, ನಿಮ್ಮ ಮಾತು ನೀವು ಎಲ್ಲ ಓಡಾಡ್ತೀರ, ಅದಕ್ಕೆ ನಿಮಗೂ ಹೇಳಿದ್ರಿ ಮನೆ ಗೋಕಾಕ ಕರೆದ. ಅದಕ್ಕೆ ಹಿಂಗಾಗಿ ಇದೊಂದು ಚಲೋ ಕೆಲಸ ಮಾಡಿದ್ರಿ. ಯಾಕಂದ್ರೆ ಬಡವ್ರಿಗೆ ಬಹಳ ಅನುಕೂಲ ಐತೆ. ಯಾಕಂದ್ರೆ ಬಹಳ ಕಿರಿಕಿರಿ ಎಲ್ಲಾ ಊರಾಗ. ಹಿಂಗಾಗಿ ಇಲ್ಲೇ ಒಂದ್ ಯಾವ್ದೋ ಏ ಮಲ್ಲಿಕ್ ಯಾವ್ದೋ ಒಂದು ಮನಿ ತಗೊಂಡ್ಬರ್ತಿದ್ದದ ನಮ್ಗೆ ಸಾಕಾಗೈತಲ್ಲ ಹಂಗೆಲ್ಲ ಅದೆಲ್ಲ ಹಿಂಗ್ ಬಂದ್ ಕೇಸ್ ಎಲ್ಲಾರು ಕಿರಿಕಿರಿ ಆಗಿ ಕೇಸ್ ಕಡೆಗೆ ಇದೊಂದು ಅನುಕೂಲ ಆಗೈತಿ. ಸಿದ್ದರಾಮಯ್ಯ ಅವ್ರ ಕರ್ನ ಇದೊಂದು ಚಲೋ ಕೆಲಸ ಮಾಡಿ ಬಡವರಿಗೆ ಅನುಕೂಲ ಆಗಂಗ ಇದನ್ನೆಲ್ಲ ಮಾಡ್ರಿ. ಇದ್ರ ಜೊತೆಗೆ ಚೀಫ್ ಆಫೀಸರ್ ಇಲ್ಲೇ ಅದಾರ. ಯಾಕಂದ್ರೆ ನಮ್ಗಂದ್ರೆ SC ಸಮಾಜ ಅವ್ರದ್ದು ಒಂದು 200 ಹಿಂಗೆ ಅದಾವ, ಅಂದ್ರೆ 200 250 ಅವರು ಈ ತರ ಆಗಿದಾವು. ಅವು ಇದ್ರಾಗ ಅವಕಾಶ ಮಾಡಿಕೊಡ್ರಿ ಅವ್ರಿಗೆ. ಯಾಕಂದ್ರೆ ಅದ್ರಾಗ ಯಾರಾಗ ಹೇರ್ಲ ಅವ್ರ ಯಾರ ನಡು ಇದ್ದಾರ ತಗೊಂಡ್ ಬರ್ಬ್ಯಾಡ್ರಿ, ನಡು ಇದ್ದಾರ ಮತ್ತೆ ಅದ್ ಹೇಳ್ತಾರೆ ಇದು ಹೇಳ್ತಾರೆ, ನೇರವಾಗಿ ಮುನ್ಸಿಪಾಲಿಟಿ ಬಂದು ಅವು ಒಂದು 250 ಅಂತಂದ್ರೆ ಇಡೀ Mudalagi ಸಮಸ್ಯೆನ ಬಗೆಹರಿತೈತಿ. ಅದನ್ನು ಅದ್ರಾಗೆಲ್ಲ ಸರಿ.
ಕೆಲಸ ತಾವು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮತ್ತು ಅವೆಲ್ಲ ನೋಡಿದಂಗೆ, ಯಾಕಂದ್ರೆ ಇತ್ತೀಚೆಗೆ ಸುಮಾರು ಒಂದು 6-8 ತಿಂಗಳಿಂದ Mudalagi ನಗರಕ್ಕೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಕತ್ತವ. ಯಾಕಂದ್ರೆ ಇಲ್ಲಿ ಎಲ್ಲ ನಮ್ಮ ಪುರಸಭಾ ಸದಸ್ಯರು, ಅಧ್ಯಕ್ಷರು, ಹೊಸ ಚೀಫ್ ಆಫೀಸರ್, ಅಧಿಕಾರಿಗಳೆಲ್ಲ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಕತ್ತರು. ಯಾಕಂದ್ರೆ ಅನುದಾನ ಕಡಿಮೆ ಇದ್ರು ಇಲ್ಲೇ ಎತ್ತರವಾಗಿ ಉಳಿತಾಯ ಮಾಡ್ಕೊಂಡು ನಾನು ಹೇಳಿದೆ ಅವ್ರಿಗೆ, ಯಾಕಂದ್ರೆ ಬರೋ ನವೆಂಬರ್ ತಿಂಗಳೊಳಗೆ ಹೆಚ್ಚು ಕಮ್ಮಿ Mudalagi ಅಂದ್ರೆ ಓಣಿಗಳು ಇರಬೇಕು, ಮುಖ್ಯ ರಸ್ತೆ ಎಲ್ಲ ರಸ್ತೆ ನೀವು ಮುಗಿಸ್ಬೇಕಂತ ಹೇಳಿ ಅವ್ರಿಗೆ ಹೇಳಿದನು. ಆದಷ್ಟು ನಿಮ್ಮೆಲ್ಲ ಜನರ ಸಹಕಾರದಿಂದ ಎಲ್ಲ ರಸ್ತೆ ನಗರ ಮಾಡಿ Mudalagi ಒಂದು ಅತಿ ಸುಂದರವಾದಂತಹ ಪಟ್ಟಣ ನಿರ್ಮಾಣ ಮಾಡ್ಲಿಕ್ಕೆ ನಾವೆಲ್ಲರೂ ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು, ಕೈ ಜೋಡಿಸ್ಬೇಕು ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ಇದರ ಜೊತೆಗೆ Mudalgiಗೆ ಈಗಾಗಲೇ ಅಂದ್ರೆ ಒಂದು ನಾವು ನೀವು ನೋಡತ್ತೀರಿ, ಯಾಕಂದ್ರೆ ಸುಮಾರು 2 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಾವೊಂದಂದ್ರೆ ಮಿನಿ ವಿಧಾನಸೌಧ ಕಟ್ಟಾಕ 2 ಎಕರೆ ಜಾಗನೂ ಕೊಟ್ಟಿದ್ದು. ತಹಸೀಲ್ದಾರ್ ಕಚೇರಿ ಕಡೆ 2 ಎಕರೆ ಜಾಗ ಕೊಟ್ಟಾಗ ನಾವು 23 ಕೋಟಿ ರೂಪಾಯಿ ನಮಗೆ ಕೊಡಬೇಕು, 4 ಫ್ಲೋರ್ ಬಿಲ್ಡಿಂಗ್ ಕಟ್ಕೊಂಡಿದ್ದು. ಆದ್ರೆ ಈಗಿನ ಸರ್ಕಾರ ಅಷ್ಟು ಕೊಡಕ್ಕಾಗಲ್ಲ, ಬರೀ ನಮಗೆ 8 ಕೋಟಿ 60 ಲಕ್ಷ ರೂಪಾಯಿ ಅನುದಾನ ಕೊಡ್ತು ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ಮತ್ತೆ ನಾವು ಪ್ಲಾನ್ ಚೇಂಜ್ ಮಾಡತ್ತು. ಅಂದ್ರೆ ತಹಸೀಲ್ದಾರ್ ಕಚೇರಿಯಲ್ಲೇ ಒಂದು ಅಂದ್ರೆ ಕೆಳಗಿನ ಫ್ಲೋರು, ಫಸ್ಟ್ ಫ್ಲೋರು ಎಷ್ಟು 3-4 ಆಫೀಸ್ ದೊಡ್ಡ ಅಲ್ಲಿ ಕುಂಡ್ಬೇಕಂತೇಳಿ ಅದು ಏಪ್ರಿಲ್ದಾಗ ಸುಮಾರು 8 ಕೋಟಿ 60 ಲಕ್ಷ ಅನುದಾನ ಬಂದು ಏಪ್ರಿಲ್ದಲ್ಲಿ ಮಿನಿ ವಿಧಾನಸೌಧ ಕೆಲಸನೂ ಪ್ರಾರಂಭ ಮಾಡ್ತೀವಿ ಅಂತ ಹೇಳುತ್ತಾ, ಇದರ ಜೊತೆಗೆ ತಮಗೆಲ್ಲ ಗೊತ್ತಿದ್ದಂಗೆ ಮೊನ್ನೆ ನಾವು ಅರಭಾವಿ ಒಳಗೆ ಅಮೃತ ಯೋಜನೆ 2 ಅಂತೇಳಿ ಒಂದು ನಾವು ಕಾರ್ಯಕ್ರಮಕ್ಕೆ ಭೂಮಿ ಪೂಜೆ ಮಾಡಿದ್ವಿ. ತಾವೆಲ್ಲ ಪತ್ರಿಕೆಯಲ್ಲಿ ಓದಿರ್ತೀರಿ. ಅದು ಸುಮಾರು ಯಾಕಂದ್ರೆ ಅರಭಾವಿ, ಕಲ್ಲೋಳಿ, ನಾಗನೂರು, Mudalagi 4 ಮುನ್ಸಿಪಾಲಿಟಿ ವ್ಯಾಪ್ತಿಗೆ ಕೇಂದ್ರ ರಾಜ್ಯ ಸರ್ಕಾರ ಕೂಡಿ 140 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ನಾವು ಅದ್ರೊಳಗೆ ಅಂದ್ರೆ ಅರಭಾವಿ ನೀರಿನ ಸಮಸ್ಯೆ ಇರ್ಬೋದು, ಕಲ್ಲೋಳಿ ಇರ್ಬೋದು, ನಾಗನೂರು. ನಿಮ್ಮ Mudalgi ಹೇಳ್ಬೇಕಂದ್ರೆ ತಾವೆಲ್ಲ ಗೊತ್ತಿರ್ಬೋದು. ಯಾಕಂದ್ರೆ ನಮಗೇನಾರ ಸುಣದೋಳಿ ಹೊಳೆಗೆ ನೀರು ಕಟ್ಟಾತಂದ್ರೆ Mudalagi ನಗರ ಕುಡಿಯುವ ನೀರಿನ ಸಮಸ್ಯೆ ಅಂದ್ರೆ ನೀರಿಲ್ಲಿ ಬರತ್ತಿರಕ್ಕಿಲ್ಲ. ಆದ್ರೆ ಮುಂದೆ ದೇವರ ಅನುಗ್ರಹದಿಂದ, ದೇವರ ಆಶೀರ್ವಾದದಿಂದ ಅಂತ ಪರಿಸ್ಥಿತಿ ಇನ್ನೊಂದು ವರ್ಷ ಒಳಗೆ ಜಂಟ್ಯಾಳ ಕಡೆ ಅಂದ್ರೆ ದುಗ್ಗಾಳ ಬ್ಯಾಕ್ ವಾಟರ್ ಏನ್ ಬರ್ತೈತಿ, ಜಂಟ್ಯಾಳ ಕಡೆ ಖಾಯಮಲ್ಲಿ ಅಂದ್ರೆ ವರ್ಷಗಟ್ಟಲೆ ನೀರು ನಿಂತಿರ್ತೈತೆ. ಅಲ್ಲಿಂದ ನಾವು ಲಿಫ್ಟ್ ಮಾಡ್ತೀವಿ. ಮಾಡಿ Mudalgi ಒಂದು ದೊಡ್ಡ ಟ್ಯಾಂಕ್ ಆಗ್ತದೆ, ಗುರ್ಲಾಪುರ ಆಗ್ತದೆ. ಮುಂದೆ ಒಂದು ವರ್ಷ ಬಿಟ್ಟು ಶಾಶ್ವತವಾಗಿ Mudalagi ಗುರ್ಲಾಪುರ ನೀರಿನ ಕುಡಿಯುವ ನೀರಿನ ಸಮಸ್ಯೆ ಯಾವತ್ತೂ ಬರೋದಿಲ್ಲ. ಅದಕ್ಕೆ ಇದನ್ನು ಎಲ್ಲ ನಾವು ಅನುದಾನ ತಂದು ಮಾಡಾಕತ್ತಿದ್ವಿ. ಎಲ್ಲ ದೇವರ ದಯದಿಂದ ನೀವೆಲ್ಲ ನೋಡತ್ತೀರಿ ಪತ್ರಿಕೆಯಲ್ಲಿ. ಮತ್ತೊಂದು ಸರ್ಕಾರದ ರೊಕ್ಕಲೆ ಎಮ್ಎಲ್ಎಗಳು ಅಭಿವೃದ್ಧಿ ಆಗಲಿ ಸಾಕಷ್ಟು ಇದು ಮಾಡ್ರು. ನಾವೆಲ್ಲ ನಿಮ್ಮ ಆಶೀರ್ವಾದದಿಂದ ಅಲ್ಲಿ ಇಲ್ಲಿ ಏನೋ ಮಾಡಿ ಗುದ್ದಾಡಿ ಅನುದಾನ ತೊಗೊಂಬರಾಕತ್ತೀವಿ. ಎಷ್ಟು ಸಾಧ್ಯ ಆಗ್ತದೆ ಅರಭಾವಿ ಕ್ಷೇತ್ರ Mudalagi ನಗರ ಪ್ರಾಮಾಣಿಕವಾಗಿ ಅಭಿವೃದ್ಧಿ ಕೆಲಸ ಮಾಡಕ್ ನಾವು ಎಲ್ಲ ಮಾಡ್ತೀವಿ. ಅದಕ್ಕೆಲ್ಲ ಈ ಮಹಾಜನತೆ ನಿಮ್ಮೆಲ್ಲ ಸಹಕಾರ ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ತಾವು ದಯಮಾಡಿ ಏನು ಈ ಖಾತೆ ಇವತ್ತೇನು ಸರ್ಕಾರ ಪ್ರಾರಂಭ ಮಾಡಿದ್ವಿ, ಇದಕ್ಕೆ ಸರಿಯಾಗಿ ಉಪಯೋಗ ತಗೋಬೇಕು, ಇದನ್ನು ಬಡವರಿಗೆ ಅನುಕೂಲ ಆಗುತ್ತೆ ಹೇಳುತ್ತಾ, ತಾವೆಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ ಕರೆದು ಸತ್ಕಾರ ಮಾಡಿ ಗೌರವ ಕೊಟ್ಟು ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ Mudalagi ಪುರಸಭೆ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ, ತಮಗೂ ಮಾಧ್ಯಮ ಸ್ನೇಹಿತರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.